ಐಪಿಎಲ್ ಸ್ಟಾರ್ಟ್ ಆಗಿ ಸುಮಾರು ವರ್ಷಗಳೇ ಕಳೆದಿದೆ. ಇದುವರೆಗೂ 17 ಸೀಸನ್ಗಳಾಗಿದ್ದು, ಅದರಲ್ಲಿ ಎಷ್ಟೋ ಪ್ಲೇಯರ್ಗಳು ಬಂದರು, ಎಷ್ಟೇ ಪ್ಲೇಯರ್ಗಳು ಇನ್ನೂ ಆಡ್ತಾ ಇದ್ದಾರೆ. ಆ ಕೆಲವು ಪ್ಲೇಯರ್ಗಳಲ್ಲಿ ಎಲ್ಲ ಸೀಸನ್ಗಳನ್ನು ಆಡಿದ್ದು ಪ್ಲೇಯರ್ಗಳಲ್ಲಿ ಒಬ್ಬರು ನಮ್ಮ ಆರ್ಸಿಬಿಯ ವಿರಾಟ್ ಕೊಹ್ಲಿ. ಹೌದು, ಎಲ್ಲ ಸೀಸನ್ಗಳನ್ನು ಆಡಿದ ಆಟಗಾರ ಕೂಡ ವಿರಾಟ್ ಕೊಹ್ಲಿ ಮತ್ತು ಒಂದೇ ಫ್ರ್ಯಾಂಚೈಸಿಗೆ ಎಲ್ಲ ಸೀಸನ್ಗಳನ್ನು ಆಡಿದ ವಿರಾಟ್ ಕೊಹ್ಲಿ. ಇನ್ನು ಎರಡನೇದಾಗಿ ಮುಂಬೈನ ಆಟಗಾರ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಕೂಡ ಐಪಿಎಲ್ ಸ್ಟಾರ್ಟ್ ಆಗಿದ್ದರಿಂದ ಇಲ್ಲಿವರೆಗೂ ಎಲ್ಲ ಸೀಸನ್ಗಳನ್ನು ಆಡಿಕೊಂಡೇ ಬಂದಿದ್ದಾರೆ. ಮೊದಲು ಡೆಕ್ಕನ್ ಚಾರ್ಜರ್ಗೆ ಆಡ್ತಾ ಇದ್ದ ಇವರು ನಂತರ ಮುಂಬೈನಲ್ಲಿ ಉಳಿದುಕೊಂಡು ಆಟ ಆಡ್ತಾ ಇದ್ದಾರೆ. ಇನ್ನು ಮಹೇಂದ್ರ ಸಿಂಗ್ ಧೋನಿ, ಇವರು ಕೂಡ ಪ್ರತಿ ಸೀಸನ್ನಲ್ಲೂ ಐಪಿಎಲ್ನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆದರೆ 2 ವರ್ಷ ಚೆನ್ನೈ ಬ್ಯಾನ್ ಆದಾಗ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಪರವಾಗಿ ಆಡಿದರು. ಈ ಸೀಸನ್ ಕೂಡ ಆಡ್ತಾ ಇದ್ದಾರೆ. ಇನ್ನೊಬ್ಬ ಪ್ಲೇಯರ್ ಅಂದರೆ ಅದು ನಮ್ಮ ಕನ್ನಡಿಗ ಮನೀಶ್ ಪಾಂಡೆ. ಹೌದು, ಮೊದಲನೇ ಸೀಸನಿಂದ ಎಲ್ಲ ಸೀಸನ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಮನೀಶ್ ಪಾಂಡೆ. ಸುಮಾರು 5ಕ್ಕಿಂತ ಹೆಚ್ಚು ಫ್ರ್ಯಾಂಚೈಸಿಗೆ ಮನೀಶ್ ಪಾಂಡೆ ಐಪಿಎಲ್ನಲ್ಲಿ ತಂಡದ ಪರವಾಗಿ ಆಡಿದ್ದಾರೆ. ಸೊ ಇವರೆಲ್ಲ ಎಲ್ಲ ಸೀಸನ್ಗಳನ್ನು ಆಡಿದ ಕೇವಲ 4 ಆಟಗಾರರು. ಈ ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಪ್ಲೇಯರ್ ಯಾರೆಂದು ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಐಪಿಎಲ್ನ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಬಾಯ್.